ಇಂದಿನ ಕಾಲದಲ್ಲಿ ಬಹುತೇಕ ಮಕ್ಕಳು ಮೊಬೈಲ್ ಗೀಳಿಗೆ ಬಿದ್ದಿರ್ತಾರೆ. ಊಟವಂತೂ ಮೊಬೈಲ್ ಇಲ್ಲದೆ ಮಾಡೋದೇ ಇಲ್ಲ ನೋಡಿ. ಮೊಬೈಲ್ನಲ್ಲಿ ವಿಡಿಯೋ ನೋಡುತ್ತಾ ಊಟ ಮಾಡ್ತಾ ಇರ್ತಾರೆ. ಆದರೆ ಇದು ಮಕ್ಕಳ ಆರೋಗ್ಯ, ಕಣ್ಣಿನ ಮೇಲೆ ಪರಿಣಾಮ ಬೀರಲಿದೆ ನೋಡಿ. ಹೌದು, ಹೀಗಾಗಿ ಊಟ ಮಾಡೋ ವೇಳೆ ಮಕ್ಕಳು ಮೊಬೈಲ್ ನೋಡದೆ ಊಟ ಮಾಡೋದಕ್ಕೆ ಕೆಲ ಟಿಪ್ಸ್ಗಳನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಬನ್ನಿ, ಆ ಟಿಪ್ಸ್ಗಳ ಬಗ್ಗೆ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಮಕ್ಕಳು ಊಟ ಮಾಡುವಾಗ ಮೊಬೈಲ್ ನೋಡೋದ್ರಿಂದ ಕಣ್ಣಿಗೆ ಹಾನಿ ಉಂಟಾಗತ್ತೆ. ಜೊತೆಗೆ ಮೆದುಳಿನ ಮೇಲೆ ಪ್ರಭಾವ ಬೀರಿ ಬೆಳೆಯುವ ಕುಡಿ ಮೊಳಕೆಯಲ್ಲಿಯೇ ವಿವಿಧ ರೋಗಗಳಿಗೆ ಕಾರಣವಾಗಬಹುದು. ಹೀಗಾಗಿ ನೀವು ಮಕ್ಕಳ ಕೈಗೆ ಮೊಬೈಲ್ ಕೊಡೋದನ್ನ ತಪ್ಪಿಸಬೇಕಿದೆ. ಹಾಗಾದ್ರೆ ಮಕ್ಕಳು ಮೊಬೈಲ್ ನೋಡೋದ್ರಿಂದ ಉಂಟಾಗುವಂತಹ ಸಮಸ್ಯೆಗಳು ಏನು ಅಂತ ನೋಡೋದಾದ್ರೆ, ತಲೆನೋವು, ದೂರದೃಷ್ಟಿ, ಅಸ್ಪಷ್ಟ ಗೋಚರತೆ, ಕಣ್ಣುಗಳ ಆಯಾಸ, ಕಣ್ಣಿನ ರಪ್ಪೆ ಹೆಚ್ಚಾಗಿ ಬಡಿಯೋದು, ಕಣ್ಣಿನ ನೋವು, ಕಣ್ಣು ಉರಿ. ಈ ಸಮಸ್ಯೆಗಳನ್ನ ಪರಿಹಾರಕ್ಕೆ ಮಕ್ಕಳಿಗೆ ಮೊಬೈಲ್ ಕೊಡೋದನ್ನ ತಪ್ಪಿಸೋದು ಒಂದೇ ಪರಿಹಾರವಾಗಿದೆ. ಸೊ ಅದನ್ನ ಬಿಡಿಸಬೇಕು ಅಂದ್ರೆ ಕೆಲ ಟಿಪ್ಸ್ಗಳನ್ನ ನೀವು ಅಳವಡಿಸ್ಕೊಳ್ಬೇಕು. ಆಗ ನಿಮ್ಮ ಮಗು ಮೊಬೈಲ್ ಬಳಕೆ ಮಾಡೋದು ಬಿಡಲಿದೆ ನೋಡಿ. ಹಾಗಾದ್ರೆ ಬನ್ನಿ, ಆ ಟಿಪ್ಸ್ಗಳು ಯಾವುವು ಅಂತ ನೋಡೋಣ. ಆಟಗಳ ಕಡೆಗೆ ತಿರುಗಿಸಿ, ಮಕ್ಕಳವನ್ನ ಆಟವಾಡಿಸುತ್ತಾ ಊಟ ಮಾಡಿಸಿ, ಮಗುವಿನ ಸಮಯವನ್ನ ಬೇರೆ ಕೆಲಸಗಳಲ್ಲಿ ಬಳಸ್ಕೊಳ್ಳಿ. ಹಾಗೆ ಮಕ್ಕಳು ಮೊಬೈಲ್ ನೋಡುತ್ತಿದ್ರೆ ಅದನ್ನ ಬಿಟ್ಟು ಸ್ನೇಹಿತರೊಂದಿಗೆ ಆಟ ಆಡೋಕೆ ಹೇಳಿ. ಇನ್ನು ಮಗುವನ್ನ ಪಾರ್ಕ್ಗಳಿಗೆ ಕರೆದುಕೊಂಡು ಹೋಗಿ, ಹಾಗೆ ಬಗೆ ಬಗೆಯ ಆಟವನ್ನ ಕಲಿಸ್ಕೊಡಿ. ಇನ್ನು ವಿವಿಧ ಆಟಗಳಲ್ಲಿ ತಲ್ಲೀನರಾಗುವಂತೆ ನೋಡಿಕೊಳ್ಳಿ. ಹಾಗೆ ಈ ಮೊದಲಾದಂತಹ ಟಿಪ್ಸ್ಗಳನ್ನ ನೀವು ಕೂಡ ಅಳವಡಿಸಿಕೊಂಡಾಗ ನಿಮ್ಮ ಮಗು ಖಂಡಿತವಾಗ್ಲೂ ಕೂಡ ಊಟ ಮಾಡುವಾಗ ಮೊಬೈಲ್ ಬಿಟ್ಟು ಬೇರೆಡೆಗೆ ಗಮನ ಕೇಂದ್ರೀಕರಿಸಿ ಮೊಬೈಲ್ ಗೀಳನ್ನ ಬಿಡಲಿದೆ. ಆ ಮೂಲಕ ಮಗುವು ಬೇರೆ ಬೇರೆ ಸಕ್ರಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ದೈಹಿಕ ಮಾನಸಿಕ ಬೆಳವಣಿಗೆಗೆ ಸಹಾಯಕಾರಿಯಾಗಲಿದೆ. ಸೊ ನೀವು ಕೂಡ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ.